ಸೊ ಎಲ್ಲರದು ವರಮಹಾಲಕ್ಷ್ಮಿ ಹಬ್ಬ ಆಗೋಗಿದೆ, ಶಾಸ್ತ್ರೋಕ್ತವಾಗಿ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಅದೇ ರೀತಿಯ ಶಾಸ್ತ್ರೋಕ್ತವಾಗಿ ಸಾಂಪ್ರದಾಯಿಕವಾಗಿ ಆ ಒಂದು ಕಳಸವನ್ನು ಕದಲಿಸುವುದು, ಜೊತೆಗೆ ಆ ಒಂದು ಪೂಜೆಗೆ ಬಳಸಿದಂತಹ ವಸ್ತುಗಳನ್ನು ಹೇಗೆ ವಿಸರ್ಜನೆ ಮಾಡುವಂತಹದ್ದು, ಸೊ ಇದು ಸಹ ಅದೇ ಶಾಸ್ತ್ರೋಕ್ತವಾಗಿ ಆಗಬೇಕು. ಯಾಕೆ ಹೇಗೆ ಬೇಕೋ ಹಾಗೆ ಮಾಡಿದರೆ ಅದು ಒಂಥರ ನಮಗೆ ನೀವು ಮಾಡಿದಂಥ ಪೂಜೆ ಎಲ್ಲ ವ್ಯರ್ಥವಾಗುತ್ತೆ. ಸೊ ಅದರಿಂದ ಒಂದು ಶಾಸ್ತ್ರೋಕ್ತವಾಗಿ ಅವುಗಳನ್ನೆಲ್ಲವನ್ನು ನಾವು ವಿಸರ್ಜನೆ ಮಾಡಬೇಕಾಗುತ್ತೆ. ಸೊ ಅವನ್ನ ಹೇಗೆ ಏನು ಮಾಡೋದು, ಹೇಗೆ ಮಾಡೋದು ನನ್ನ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ನಾವು ಕಳಸವನ್ನು ಆಲ್ರೆಡಿ ಶುಕ್ರವಾರ ಏನು ಪೂಜೆ ಆಗಿರುತ್ತೆ ಅವತ್ತು ನೈಟೇ ಕದಲಿಸಿರ್ತಕ್ಕಂಥದ್ದು ಕಳಶವನ್ನು. ಸೊ ಅವತ್ತೇ ಕದಲಿಸ್ಬೇಕು, ಅಥವಾ ಇನ್ನು ಬೇರೆ ಬೇಡ, ಅಥವಾ ಎರಡು ದಿನ ಇಟ್ಕೊತೀನಿ, ಮೂರು ದಿನ ಇಟ್ಕೊತೀನಿ ಅನ್ನೋರು ಅವತ್ತು ಬೆಳಗ್ಗೆ ಕಳಸವನ್ನು ಅವತ್ತು ಶುಕ್ರವಾರ ಆದ ನಂತರದಲ್ಲಿ ಶನಿವಾರ ಕಳಸವನ್ನು ಕದಲಿಸ್ಬೋದು. ನೋಡಿ, ನಾವು ಆರತಿಯನ್ನು ಮಾಡಿ ಅವತ್ತೇ ನೈಟು ಕಳಸವನ್ನು ಕದಲಿಸಿರ್ತಕ್ಕಂಥದ್ದು. ಸೊ ಕದಲಿಸಿದಾದ ನಂತರದಲ್ಲಿ ವಿಸರ್ಜನೆ ಬೇರೆ, ಕಳಸವನ್ನು ಕದಲಿಸೋದೇ ಬೇರೆ. ಸೊ ಈಗ ವಿಸರ್ಜನೆ ಮಾಡುವಂಥದ್ದು ಯಾವಾಗ? ಆ ಕೂರಿಸಿರ್ತಕ್ಕಂತಹ ಲಕ್ಷ್ಮಿಯ ವಿಗ್ರಹದಲ್ಲಿ ವಿಗ್ರಹವನ್ನು ನಾವು ತೆಗೆಯುವಂಥದ್ದು ಯಾವಾಗ ತೆಗಿಬೇಕು? ಸೊ ನಮಗೆ ಈ ವರ್ಷ ಹಬ್ಬ ಆದ ಬೆಳಗ್ಗೆ ಶನಿವಾರ ನಮಗೆ ಪೋ ಹುಣ್ಣಿಮೆ ಬಂದ್ಬಿಟ್ಟಿದೆ. ಸೊ ಅದರಿಂದ ಕೆಲವು ಸಮಸ್ಯೆ, ಕೆಲವರಿಗೆ ಈ ಡೌಟ್ ಇದೆ, ಯಾವಾಗ ಕದಲಿಸ್ಬೇಕು, ಹುಣ್ಣಿಮೆ ದಿನ ಕದಲಿಸ್ಬೇಕಾ ಅಥವಾ ಎರಡು ದಿನ ಇಟ್ಕೋಬೇಕಾ, ಮೂರು ದಿನ ಇಟ್ಕೋಬೇಕಾ, ಇದೊಂದು ಸಮಸ್ಯೆ. ಸೊ ಅದರಿಂದ ಭಾನುವಾರನೂ ಶನಿವಾರನೂ ಕದಲಿಸ್ಬೋದು. ಶನಿವಾರ ಮಧ್ಯಾಹ್ನ ಒಂದೂವರೆ ಮೇಲೆ ನೋಟ್ ಮಾಡ್ಕೊಳ್ಳಿ, ಶನಿವಾರ ಮಧ್ಯಾಹ್ನ ಒಂದೂವರೆ ಮೇಲೆ ನೀವು ಈ ಒಂದು ವಿಗ್ರಹವನ್ನು ವಿಸರ್ಜನೆ ಮಾಡಬೇಕಾಗತ್ತೆ. ಸೊ ಅದರೊಳಗಡೆ ಯಾವುದೇ ಕಾರಣಕ್ಕೆ ನೀವು ಈ ವಿಗ್ರಹವನ್ನು ವಿಸರ್ಜನೆ ಮಾಡಬಾರ್ದು. ಮಾಡಿದರೆ ಸ್ವಲ್ಪ ಪೂಜೆ ಮಾಡಿದ್ದು ವ್ಯರ್ಥ ಆಗ್ಬಿಡುತ್ತೆ. ಒಂದು ಶಾಸ್ತ್ರೋಕ್ತವಾಗಿ ಮಾಡಿರ್ತೀರ, ಇದನ್ನು ಅದೇ ರೀತಿಯಾಗಿ ಒಂದು ನಿಯಮಬದ್ಧವಾಗಿ ಮಾಡಬೇಕು. ಸೊ ಹುಣ್ಣಿಮೆ ಬಂದಿರೋದ್ರಿಂದ ಅಷ್ಟೇ, ಬೇರೆ ದಿನ ಆಗಿದ್ದರೆ ನಾವು ಮಾಡ್ಬೋದಾಗಿತ್ತು. ಪೂಜೆ ಮಾ ಮುಗಿಸ್ಕೊಂಡು ಶನಿವಾರದ ಪೂಜೆಯನ್ನು ಮುಗಿಸ್ಕೊಂಡು ನಾವು ಮಾಡ್ಬೋದಾಗಿತ್ತು. ಬಟ್ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಈ ರೀತಿ ಮಾಡಿ. ಸೊ ಅದಾದ ನಂತರದಲ್ಲಿ ನಾವು ಈ ಬಳಸಿರ್ತಕ್ಕಂಥ ವಸ್ತುಗಳನ್ನೆಲ್ಲ ಏನು ಮಾಡಬೇಕು? ಅದಕ್ಕೆ ಕಾಯಿ ಬಳಸಿರ್ತೀವಿ, ಕಳಸಕ್ಕೆ ನೀರು ಬಳಸಿರ್ತೀವಿ, ಹಣ್ಣುಗಳನ್ನು ಬಳಸಿರ್ತೀವಿ, ಹೂವುಗಳನ್ನು ಬಳಸಿರ್ತೀವಿ, ಗೆಜ್ಜೆಬತ್ತಿ ಬಳಸಿರ್ತೀವಿ ಅಲ್ವಾ? ಸೊ ಅದನ್ನೆಲ್ಲವನ್ನು ನೀಟಾಗಿ ಒಂದೊಂದಾಗಿ ನಾವು ರಿಮೂವ್ ಮಾಡಿಕೊಂಡು ತಕ್ಕೊಂಡು ನಾವೇನು ಮಾಡಬೇಕು, ಅದನ್ನು ಕೆಲವೊಂದನ್ನು ಯೂಸ್ ಮಾಡ್ಬೋದು, ಕೆಲವೊಂದನ್ನು ನಾವು ಅದನ್ನು ಬೇಡವಾದಂಥವನ್ನ ನಾವೇನು ಮಾಡಬೇಕೀಗ. ಸೊ ಈಗ ಕಳಸಕ್ಕೆ ನೀರನ್ನು ಬಳಸಿರ್ತೀವಿ, ಆ ನೀರನ್ನು ಯಾವುದೇ ಕಾರಣಕ್ಕೂ ಎಲ್ಲೋ ಆ ಒಂದು ಸಿಂಕಿಗೆ ಹಾಕೋಬೋದು ಅಥವಾ ಮತ್ತೊಂದು ಇನ್ನೆಲ್ಲೋ ಮುಸುರಿಗೆ ಹಾಕೋದು, ಆ ಥರ ಎಲ್ಲ ಮಾಡಬಾರ್ದು. ಒಂದು ಗಿಡಗಳಿಗೆ, ಒಂದು ತುಳಸಿ ಗಿಡ, ಲಕ್ಷ್ಮಿಯ ಸಂಕೇತವಾಗಿರ್ತಕ್ಕಂಥ ತುಳಸಿ ಗಿಡಕ್ಕೆ ಮಾತ್ರ ಆ ಕಳಸದ ನೀರನ್ನು ಹಾಕ್ಬೇಕು ನೀವು. ಗೊತ್ತಾಗ್ತಾ ಇದೆಯಾ? ಸೊ ಆ ನಂತರದಲ್ಲಿ ಅಥವಾ ಯಾವುದನ್ನ ಹೂವಿನ ಗಿಡ ಆದರೂ ಆಗ್ಬೋದು.
ಆ ನೀರನ್ನು ಅದೇ ರೀತಿ ವಿಸರ್ಜನೆ ಮಾಡಬೇಕು. ಇನ್ನು ಹೂವುಗಳು ಅಷ್ಟೇ, ಎಲ್ಲ ಬಾಡಿರ್ತಕ್ಕಂಥ ಹೂವುಗಳಿರ್ತಾವಲ್ಲ ಅವನ್ನು ಅಷ್ಟೇ ಎಲ್ಲಿ ಬೇಕೋ ಅಲ್ಲಿ ಕಸಕ್ಕೆ ಎಲ್ಲ ಹಾಕಬೇಡಿ ದಯವಿಟ್ಟು. ಕಸದ ಗಾಡಿ ಬರ್ತವೆ, ಅಲ್ಲಿ ಇಲ್ಲಿ ಹಾಕಬೇಡಿ. ಪೂಜೆಗೆ ಬಳಸಿರ್ತಕ್ಕಂಥ ಹೂಗಳು ಯಾ ಎಲ್ಲೂ ಸಹ ಯಾರು ತುಳಿದಾಡ್ತಾ ಇರ್ತಕ್ಕಂಥ ತುಳಿದರೆ ಇರ್ತಕ್ಕಂಥ ಜಾಗಗಳು ಅಥವಾ ಆ ಗಿಡದ ಒಂದು ಗಿಡಕ್ಕೆ ಹಾಕ್ಬೋದು, ಇಲ್ಲಾಂದ್ರೆ ಯಾವ್ದಾನ ಮರದ ಮೇಲೆ ಹಾಕ್ಬೋದು. ಈ ಥರ ಎಲ್ಲನೂ ವಿಸರ್ಜನೆ ಮಾಡಿ ದಯವಿಟ್ಟು, ಎಲ್ಲಿ ಬೇಕೋ ಅಲ್ಲಿ ಬಿಸಾಕಬೇಡಿ. ಇನ್ನು ಅಲ್ಲಿ ಬಳಸಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ಅಷ್ಟೇ ನೀವು ಸೇವನೆ ಮಾಡಬೇಕು. ಯಾರಿಗೂ ಸಹ ಅದನ್ನು ಅದನ್ನೆಲ್ಲವನ್ನ ದಾನ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರಿಗೆಲ್ಲ, ಮಕ್ಕಳಿಗೆ ಮಕ್ಕಳಿಗೆ ದೊಡ್ಡವ್ರಿಗೆಲ್ಲರಿಗೂ ಸಹ ಅವುಗಳನ್ನು <clears throat> ಕೊಡಿ ತಿನ್ನೋದಕ್ಕೆ. ಆನಂತರದಲ್ಲಿ ಕಳಸದ ಒಳಗಡೆಗೆ ನಾವು ಕಾಯಿನ ಬಳಸಿರ್ತೀವಿ, ಕ ಇದನ್ನು ಕಲ್ ಸಕ್ಕರೆ ಹಾಕಿರ್ತೀವಿ, ಉತ್ತುತ್ತೆ ಹಾಕಿರ್ತೀವಿ, ಈ ಥರನಲ್ಲಿ ಗೋಮತಿ ಚಕ್ರ ಹಾಕಿರ್ತೀವಿ, ಕವಡೆ ಹಾಕಿರ್ತೀವಿ. ಸೊ ಅದರಲ್ಲಿ ಕೆಲವನ್ನ ವಿಸರ್ಜನೆ ಮಾಡಿ ಕೆಲವನ್ನ ಹಾಗೆ ಎತ್ತಿಟ್ಕೊಳ್ಳಿ. ಗೋಮತಿ ಚಕ್ರ, ಹಣ, ಬಂಗಾರ, ಬೆಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ಹಾಗೆ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ಒಂದು ಗಂಟು ಕಟ್ಟಿ ನಾವು ನಿಮ್ಮ ಬೀರುವದಲ್ಲಿ ಇಟ್ಕೊಳ್ಳಿ. ಅದೆಲ್ಲ ಲಕ್ಷ್ಮಿಯ ಸಂಕೇತ, ಅವು ಅವು ವೃದ್ಧಿಸುತ್ತೆ ನಿಮಗೆಲ್ಲ ಮತ್ತೆ. ಸೊ ಅದರಿಂದ ಮತ್ತೆ ಮುಂದಿನ ವರ್ಷಕ್ಕೂ ಬಳಸ್ಬೋದು. ಇನ್ನು ಅದು ಮಿಕ್ಕಿದಂಥವನ್ನೆಲ್ಲದನ್ನು ಅದನ್ನು ನೀರನ್ನು ವಿಸರ್ಜನೆ ಮಾಡಿ. ಇನ್ನು ಬಳಸಿರ್ತಕ್ಕಂಥ ಹಣ್ಣುಗಳಿಗೆಲ್ಲ ಅವನ್ನೆಲ್ಲವನ್ನು ಸೇವನೆ ಮಾಡ್ಬೋದು. ಅಕ್ಕಿ ಇದೆಯಲ್ಲ, ಅಕ್ಕಿನಲ್ಲಿ ಯಾವುದಾನ ಒಂದು ಸ್ವೀಟನ್ನು ಮಾಡಿ ಮನೆಯವರಿಗೆಲ್ಲರಿಗೂ ಸಹ ಅದು ಪ್ರಸಾದದ ನಿಟ್ಟಿನಲ್ಲಿ, ನೈವೇದ್ಯದ ನಿಟ್ಟಿನಲ್ಲಿ ಎಲ್ಲರಿಗೂ ಕೊಡಿ. ನಂತರದಲ್ಲಿ ಆ ಬಳೆ ಬಳಸಿರ್ತೀರ ಅಲ್ವರ, ಲಕ್ಷ್ಮಿಗೆ ಸಂಕೇತವಾಗಿರ್ತಕ್ಕಂಥ ಬಳೆ, ಸೀರೆ, ಆ ಕಾಯಿ, ಕಾಯಿನೂ ಅಷ್ಟೇ, ಕಾಯಿನಲ್ಲೂ ಕಾಯಿನೂ ಸಹ ಅದನ್ನು ಒಡೆದ್ಬಿಟ್ಟು ಅದರ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಅದನ್ನು ಸಹ ಯಾರಿಗೂ ದಾನ ಕೊಡೋದಾಗ್ಬೋದು, ಏನು ಮಾಡೋಕೆ ಹೋಗ್ಬೇಡಿ, ಹಾಗೆ ಇಡಬೇಡಿ, ನೀರೆಲ್ಲ ಬತ್ತೋಗುತ್ತೆ. ಸೊ ನಂದಿ ನನ್ನ ನಂತರ ದಿನಗಳಲ್ಲಿ ಅದರಲ್ಲಿ ನಾನು ಒಂದು ಸ್ವೀಟನ್ನು ಮಾಡಿ ಇವೆಲ್ಲರಿಗೂ ಕೊಡಿ. ಆ ಗಣಪತಿನೂ ಅಷ್ಟೇ ವಿಸ್ ನೀಟಾಗಿ ವಿಸರ್ಜನೆ ಮಾಡಿಬಿಟ್ಟು ಅದನ್ನು ದೇವರ ದೇವರ ಗುಡಿನಲ್ಲಿ ಇಡುವಂಥದ್ದು ಮಾಡ್ಕೊಳ್ಳಿ. ನಂತರದಲ್ಲಿ ಬಳೆನೂ ಅಷ್ಟೇ, ಬಂದಿರತಕ್ಕಂಥ ಅಥವಾ ನಿಮ್ಮ ಮನೇಲಿರ್ತಕ್ಕಂಥ ಎಲ್ಲರಿಗೂ ಸಹ ಅದನ್ನು ಬಳೆಗಳನ್ನು ಕೊಡಿ, ಅವರು ಎಲ್ಲವನ್ನ ಒಂದು ಧರಿಸ್ಕೊಳ್ಳಿ. ಅದೇ ರೀತಿ ಸಹ ಕೊನೆಯದಾಗಿ ಆ ಸೀರೆಯನ್ನು ಸಹ ಅದೇ ರೀತಿಯಲ್ಲಿ ತೆಗೆದಿಟ್ಕೊಂಡು ಅದನ್ನು ಸಹ ಏನು ಮಾಡ್ಬೋದು, ವೇರ್ ಮಾಡ್ಬೋದು ನೀವು. ಸೊ ಈ ನಿಟ್ಟಿನಲ್ಲಿ ಅಲ್ಲಿ ಬಳಸಿರ್ತಕ್ಕಂಥ ಹೂವು ಆಗ್ಬೋದು, ಹಣ್ಣಾಗ್ಬೋದು, ಕಾಯಿ ಆಗ್ಬೋದು, ಎಲ್ಲದನ್ನು ನಿಧಾನಕ್ಕೆ ವಿಸರ್ಜನೆ ಮಾಡಿಕೊಂಡು ಒಂದು ಶಾಸ್ತ್ರೋಕ್ತವಾಗಿ ನೀವು ಅದನ್ನು ಕ್ಲಿಯರ್ ಮಾಡ್ಕೋಬೇಕು, ಒಂದು ಒಂದು ನಿಯಮಬದ್ಧವಾಗಿ. ಗೊತ್ತಾಯ್ತಾ? ಶನಿವಾರ ಮಾಡುವಂಥವ್ರು ಒಂದೂವರೆ ಮೇಲೆ ಯಾವ ನೀವು ಈ ಕಾರ್ಯವನ್ನು ಮಾಡಬೇಕು, ಅದರೊಳಗಡೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಗೊತ್ತಾಯ್ತಾ? ಲಕ್ಷ್ಮಿ ಮುಖವಾಡವನ್ನು ಅಷ್ಟೇ ನೀಟಾಗಿ ಅದನ್ನು ವಿಸರ್ಜನೆ ಮಾಡಿ ಎತ್ತಿಟ್ಕೊಳ್ಳಿ, ಮುಂದಿನ ವರ್ಷಕ್ಕೆ ಬೇಕಾಗುತ್ತೆ. ಸೊ ಹೀಗೆ ಆರತಿಯನ್ನು ಮಾಡುವ ಮುಖಾಂತರವಾಗಿ ನೀವೇನು ಮಾಡಬೇಕು, ಅದನ್ನು ವಿಸರ್ಜನೆ ಮಾಡಬೇಕಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲಿ ನೀವು ಮಾಡಿದಂಥ ಪೂಜೆ ವ್ಯರ್ಥ ಆಗದಂಗೆ ನೀವೇನು ಮಾಡಬೇಕು, ಅದನ್ನು ವಿಸರ್ಜನೆ ಆಗೋದು, ಕಳಸ ಕದಲಿಸೋದಾಗಿ ಮಾಡಲೇಬೇಕು. ಸೊ ಅದರಿಂದ ನಿಮಗೂ ಒಳ್ಳೆಯದಾಗುತ್ತೆ, ಶ್ರೇಯೋಭಿವೃದ್ಧಿ ನಿಮ್ಮ ಮನೆಯಲ್ಲಿ ಆಗುವಂತಹದ್ದು. ಸೊ ಈ ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನು ನೋಡಿಕೊಂಡು ನೀವು ನೀವು ಕಳಸ ವಿಸರ್ಜನೆ ಆಗ್ಬೋದು, ದೇವರ ವಿಸರ್ಜನೆಯನ್ನು ಮಾಡಿ ಒಳ್ಳೆಯದಾಗಲಿ.